Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಸೊ ನೋಡಿ, ಇವತ್ತು ಆನ್ಲೈನಲ್ಲಿ ಬೆಡ್ಗೆ ಅಂತ ಶಾಪ್ ಮಾಡಿದ್ದೆ. ಸೊ ಬೆಡ್ ಕವರ್ ನೋಡಿ ಬಂತು. ಸೊ ಎರಡು ಆರ್ಡ್ರ್ ಮಾಡಿದ್ದೆ, ಒಂದು ವಾಟರ್ ಪ್ರೂಫು, ಒಂದು ಕಾಟನ್ ಬೆಡ್ಶೀಟು. ಸೊ ಮೇಲಾಸನ ಅಂತ ಹೊಸ ಬೆಡ್ ಕೂಡ ಬಂದಿದೆ, ತೋರಿಸ್ತೀನಿ ಅದನ್ನು. ಅದಕ್ಕೆ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿದೆ, ಹೇಗಿದೆ ಅಂತ ನೋಡ್ತಾ ಇದ್ದೀನಿ. ನಿಮ್ಮ ಮುಂದೆ ಈಗಲೇ ಓಪನ್ ಮಾಡ್ತಾ ಇರೋದು. ಸೊ ಲೆಂತು ಚೆನ್ನಾಗಿದೆ, ದೊಡ್ಡ ಸೈಜೇ ಮಾಡಿದ್ದೆ, ಫ್ರೀ ಸೈಜು. ಸೊ ಇದಕ್ಕೆ ಎರಡು ದಿಮ್ಮು ಟೂ ಹಂಡ್ರೆಡ್ ಟೂ ಟ್ವೆಂಟಿನ ಟೂ ಹಂಡ್ರೆಡ್ ಅನಿಸುತ್ತೆ. ನಿಮಗೆ ಲಿಂಕ್ ಬೇಕಾದರೆ ಕೇಳಿ ಕೊಡ್ತೀನಿ. Meeshoದಲ್ಲಿ ಆರ್ಡ್ರ್ ಮಾಡಿರೋದು. ಸೊ ಆ ಅಮೌಂಟ್ಗೆ ವರ್ತ್ ಅಂತ ನನಗೆ ಅನ್ನಿಸ್ತು, ಬಟ್ ಅಷ್ಟೊಂದು ಕ್ವಾಲಿಟಿ ಇಲ್ಲ. ಸೊ ಆ ಅಮೌಂಟ್ಗೆ ತೊಗೋಬೋದು ಅಂತ ಅನ್ನಿಸ್ತು. ನೋಡಿ, ಡಿಸೈನ್ ತುಂಬ ತುಂಬ ವೆರೈಟಿ ಕಲೆಕ್ಷನ್ ಇದ್ದಾವೆ ಡಿಸೈನ್ ಎಲ್ಲ. ಸೊ ಪರವಾಗಿಲ್ಲ ಅಂತ ಅನ್ನಿಸ್ತು. ಮತ್ತೇನು ರಿಟರ್ನ್ ಹಾಕೋದು ಬೇಡ, ಇದೇ ಇರಲಿ, ಸ್ವಲ್ಪ ದಿನ ಯೂಸ್ ಮಾಡೋಣ ಅಂತ ಅಂದ್ಕೊಂಡು ನೋಡಿದೆ. ದೊಡ್ಡದಾಗೂ ಬಂದಿತ್ತು, ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಇಕ್ಕೊತಿದ್ದೀನಿ. ನಿಮ್ಗೆ ಏನಾದ್ರು ಲಿಂಕ್ ಬೇಕಂದರೆ ಕೇಳಿ ಕೊಡ್ತೀನಿ. ನೋಡಿ, ಎರಡು ಪಿಲ್ಲೋ ಕವರ್ ಕೂಡ ಬಂದಿದೆ. ಸೊ ಇದಕ್ಕೆ ಸ್ವಲ್ಪ ಸುತ್ತ ಒಂದೊಂದು ಸ್ಟಿಚ್ ಹಾಕಬೇಕು, ಹೊಲಿಗೆ ಎಲ್ಲ ಹಾಕ್ಬಿಟ್ಟು ಇದು ಮಾಡೋಣ ಅಂತ. ನೋಡಿ, ಇವಾಗ ಪಿಲ್ಲೋ ಕೂಡ ಹಾಸಿಗೆ ಜೊತೆ ಎರಡು ಪಿಲ್ಲೋ ಫ್ರೀ ಕೊಟ್ಟಿದ್ದಾರೆ. ಸೊ ಅದು ಹಾಸಿಗೆ ಮಾತ್ರ ಬರೋದಂತೆ, ನಾವು ಬೆಡ್ ತಂದಿದ್ದೀವಲ್ಲ ಅದು ಪಿಲ್ಲೋ ಮಾತ್ರ ಫ್ರೀ ಮಾಡಿಕೊಡ್ತೀವಿ ಅಂತಂದ್ರೆ ಅಷ್ಟೇ. ಸೊ ಇವಾಗ ಆ ಪಿಲ್ಲೋ ಫುಲ್ ವೈಟ್ ಇತ್ತು, ಹಾಗಾಗಿ ನಾನೇನು ಮಾಡಿದೆ, ಮನೇಲಿ ಒಂದು ಬಟ್ಟೆ ತೊಗೊಂಬಿಟ್ಟು ಬ್ಲ್ಯಾಕ್ ಕಲರ್ ಅದಕ್ಕೆ ಹೊಲ್ದಿದ್ದೀನಿ ನಾನೇನೆ. ನೋಡ್ತಾ ಇರ್ಬೋದು, ನನ್ನ ಮಗಳು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಅವಳು ಎಲ್ಪ್ ಮಾಡ್ತಾ ಇದ್ದಾಳೆ, ನನ್ನ ಮಮ್ಮಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಫುಲ್ ಅಂದರೆ ಫುಲ್ ವೈಟ್ ಇತ್ತು, ಗಲೀಜಾಗುತ್ತೆ ಅಂತ ಇದನ್ನು ಬ್ಲ್ಯಾಕ್ ಕಲರ್ ಕವರ್ ಹೊಲ್ದ್ಬಿಟ್ಟು ಅದಕ್ಕಾಕಿ ಫುಲ್ ಸಾಫ್ಟ್ ಇದೆ ಮಾತ್ರ ಇದು. ಆಮೇಲೆ ಅದು ಅದ್ರ ಮೇಲೆ ಪಿಲ್ಲೋ ಕವರ್ ಹಾಕ್ತಾ ಇದ್ದೀನಿ. ಸೊ ಹಂಗಾದ್ರೆ ಪರವಾಗಿಲ್ಲ, ಅಷ್ಟು ಗಲೀಜಾಗಲ್ಲ. ಬೇ ಪಿಲ್ಲೋ ಕವರ್ ಮಾತ್ರ ಎತ್ಕೊಂಡು ಹೋಗ್ಕೋಬೋದು. ಎಷ್ಟೇ ಅಂದ್ರೂ ನಾವು ಹಿಂಗೆ ಎಷ್ಟು ಸೇಫ್ಟಿ ಮಾಡಿದ್ರೂ ಫುಲ್ ವೈಟ್ ಇದೆಯಲ್ಲ, ಗಲೀಜಾಗೇ ಆಗುತ್ತೆ. ನೋಡೋಣ, ಈ ಥರ ಮಾಡ್ತಾ ಇದ್ದೀನಿ ನಾನೇ. ಅಂದರೆ ಕಲ್ತಿದ್ದೀನಲ್ವ, ಅಂದರೆ ಎಲ್ಲ ಹೊಲಿಯೋಕ್ಕೆ ಬರಲ್ಲ, ಹೊಲ್ಗೆ ಹಾಕೋದು ಸ್ವಲ್ಪ, ಆಮೇಲೆ ಡ್ರೆಸ್ಗೆಲ್ಲ ಸೈಡ್ಸ್ ಇಟ್ಕೊಳ್ಳೋದು, ಫಿಟ್ಟಿಂಗು ಅದೆಲ್ಲ ನಾನೇ ಮಾಡ್ಕೋತೀನಿ, ಕಲ್ತ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಪಿಲ್ಲೋ ಕವರ್ಗೆಲ್ಲ ಒಂದೊಂದು ಹೊಲ್ಗೆ ಬಿಟ್ಬಿಟ್ಟು ಆ ಕವರ್ನು ಕೂಡ ಮೆಜರ್ಮೆಂಟ್ ನಾನೇ ಅಳತೆ ಮಾಡಿಕೊಂಡು ಹೊಲ್ದಿದ್ದೀನಿ. ಸೊ ಕರೆಕ್ಟ್ ಫಿಟ್ಟಿಂಗ್ ಆಯಿತು, ನೋಡ್ತಾ ಇರ್ಬೋದು. ನನ್ನ ಮಗಳು ನಾನು ತೋರಿಸ್ತೀನಿ ಕೊಡು ಮಮ್ಮಿ ಕೊಡು ಮಮ್ಮಿ ಅಂತ ಇದ್ಲು. ಅದಕ್ಕೆ ನಾನು ತೋರಿಸಿರೋದಕ್ಕೆ ನಾನೇ ಕೊಡಲಿಲ್ವಲ್ಲ ಅಂತ ಅಳ್ತಾ ಬಿಸಾಕ್ತಾ ಇದ್ದಾಳೆ, ನೋಡ್ಬೋದು. ಆವಾಗ ಸಮಾಧಾನ ಮಾಡಿ ತೊಗೊಳಪ್ಪ ತೋರ್ಸಪ್ಪ ಅಂತ ಏನೇನೋ ಅವಳನ್ನು ಫೋ ಸಮಾಧಾನ ಮಾಡೋದಕ್ಕೆ ಆಯಿತು. ಎಲ್ಲ ನೀಟಾಗಿ ಫಿಲ್ ಮಾಡಿದೆ. ಫಿಲ್ ಮಾಡಿಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಎರಡಕ್ಕೂ ಅದೇ ಥರ ಮಾಡಿದೆ.
ಫುಲ್ಲು ಅಂದರೆ ಹತ್ತಿ ಹಾಕಿಲ್ಲ, ಫುಲ್ ಸ್ಪಾಂಜ್ ಥರ ಬರುತ್ತಲ್ಲ ಆ ಥರ ಪಿಲ್ಲೋ ಕೊಟ್ಟಿದ್ದಾರೆ. ಸೊ ಇವಾಗ ಕವರ್ ಕೂಡ ಅದು ಸುಮ್ಮನೆ ಒಳಗೆ ಬಿಡ್ತಾ ಇದ್ದೀನಿ, ಸೈಡ್ಗೆ ಒಂದೊಂದು ಇರಲಿ ಅಂತ. ಮಧ್ಯಾಹ್ನ ಬೆಡ್ ಕೂಡ ಬಂತು ನೋಡಿ, ನ್ಯಾಪಿ ಕಂಪ್ನಿಯದು. ಸೊ ನಾವು ಕ್ವೀನ್ ಸೈಜ್ ತರಿಸಿರೋದು. ಕ್ವೀನ್ ಅಂದರೆ ಸಿಕ್ಸ್ ಸಿಕ್ಸ್ ಮತ್ತು ಸೆವೆನ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದಕ್ಕೆ ಟ್ವೆಂಟಿ ಟೂ ತೌಸಂಡ್ ರುಪೀಸ್ ಆಯಿತು, ಇಪ್ಪತ್ತೆರಡು ಸಾವಿರ ಆಯಿತು. ಸೊ ಪರವಾಗಿಲ್ಲ. ಹರ್ಷನು ಬ್ಯಾಕ್ ಪೈನ್ ಅಂತ ಇದ್ದರು, ಹಂಗಾಗಿ ಅದಕ್ಕೆ ಹರ್ಷಂಗೋಸ್ಕರನೇ ಅಂತಲೇ ತರಿಸಿದ್ದು. ಆಲ್ರೆಡಿ ಒಂದು ಬೆಡ್ ಇತ್ತು. ಸೊ ಅದು ಇಲ್ಲಿ ಮಲಿಕೊಂಡ್ರೆ ಮಾಮೂಲಿ ಬೆಡ್ ಬರುತ್ತಲ್ಲ ಆ ಥರ ಇತ್ತು. ಅದು ಬೇಡ, ಇದು ಕರೆಕ್ಟಾಗಿ ಚೆನ್ನಾಗಿರುತ್ತೆ ಅಂತ ಯಾರು ರೆಫರ್ ಮಾಡಿದರು, ಹಾಗಾಗಿ ಇದನ್ನೇ ತೊಗೊಂಡ್ವಿ. ಸೊ ನೋಡ್ತಾ ಇರ್ಬೋದು, ನನ್ನ ಮಗಳು ಆಲ್ರೆಡಿ ಹತ್ತಿ ನೋಡ್ತಾ ಇದ್ದಾಳೆ. ಒಂಥರ ಹಿಂಗೆ ಸ್ಪಾಂಜ್ ಥರ ಇದೆಯಲ್ಲ, ಹಿಂಗೆ ಒಳಗಡೆ ಫ್ರಿಂಗ್ ಮ್ಯಾಟ್ರಸ್ ಅಂತಾರಲ್ಲ ಅದು. ಸೊ ಇದರಲ್ಲೂ ಕ್ವಾಲಿಟಿ ಇದು ಇನ್ನೂ ಹೈಟು ಸಿಕ್ಸ್ ಇಂಚಸ್ ಲೆಂತ್ ಇರೋದು ತೊಗೊಂಡ್ವಿ ನಾವು, ಅಂದರೆ ಹೈಟು ಸಿಕ್ಸ್ ಇಂಚಸ್ ಇರೋದು. ಸೊ ಇದರಲ್ಲೂ ಏಯ್ಟು ಟೆನ್ನು ಎಲ್ಲ ಬರ್ತವೆ. ಸಾಕು ಅನಿಸ್ತು ನಮಗೆ. ಮಂಚ ಹಾಕಿ ಮಂಚದ ಮೇಲೆ ಹಾಕಿದ್ದೀವಲ್ಲ, ಮಂಚನೂ ಸ್ವಲ್ಪ ಹೈಟ್ ಇರೋದ್ರಿಂದ ನಮಗೆ ಇಷ್ಟ ಹಾಕಿರೋದ್ರಿಂದ ಫುಲ್ ಹೈಟೇ ಇದೆ. ಇವಾಗ ವಾಟರ್ ಪ್ರೂಫ್ ಬೆಡ್ ಕೂಡ ತರಿಸಿದೆ, ಇದು ಮೀಶೋದಲ್ಲಿ. ಇದು ಫೈವ್ ಹಂಡ್ರೆಡ್ ಸಮಥಿಂಗ್ ಆಯಿತು. ಸೊ ನಾನು ಕ್ವಾಲಿಟಿ ಚೆನ್ನಾಗಿದೆ, ಕೊಡ್ಬೋದು. ಬ್ಲೂ ಕಲರ್ ತರಿಸಿದ್ದೆ. ನೀರು ಚೆಲ್ಲಿದ್ರೂ ಏನು ಇದಾಗಲ್ಲ, ಕೆಳಗಡೆ ಟಾರ್ಪಲ್ ಥರ ಇರೋದ್ರಿಂದ ಫುಲ್ಲು ಅಲ್ಲೇ ಇರುತ್ತೆ. ಸೊ ನನ್ನ ಮಗಳು ಚಿಕ್ಕವಳಾಗಿರೋದ್ರಿಂದ ಅವಳು ಸುಸು ಮಾಡ್ಕೊಳ್ಳಲ್ಲ. ಇವಾಗ ಬಿಟ್ಟಿದ್ದಾಳೆ, ಅಲ್ಲೇ ತ್ರೀ ಇಯರ್ಸ್ ಆಯ್ತಲ್ವಾ. ಸೊ ಹೆಂಗಾರಲ್ಲಿ ಸೇಫ್ಟಿಗಿರಲಿ, ಏಕೆಂದರೆ ಇಷ್ಟು ಕಾಸ್ಟ್ಲಿ ಬೆಡ್ ತಂದುಬಿಟ್ಟು ಮತ್ತೆ ಹೆಂಗೆಲ್ಲಾರು ನೀರು ಪಾರು ಚೆಲ್ಲಿ ಸುಸು ಎಲ್ಲ ಮಾಡಿಬಿಟ್ರೆ ನನ್ನ ಮಗಳು ಕಷ್ಟ ಸುಮ್ಮನೆ ಅಲ್ವಾ. ಹಂಗಾಗಿ ನಮ್ಗೆ ಇದೇನೇ ಕಾಸ್ಟ್ಲಿ ಅನ್ನಿಸ್ತು, ಇಪ್ಪತ್ತೆರಡು ಸಾವಿರ ಏನು ಕಡಿಮೆನಾ? ಹಂಗಾಗಿ ವಾಟರ್ ಪ್ರೂಫ್ ಬೆಡ್ ಕವರ್ ಕೂಡ ತರಿಸಿದ್ದೆ. ಅದ್ರ ಮೇಲೆ ಇದನ್ನು ಹಾಕೋಣ ಅಂತ ಅದನ್ನು ಹಾಕಿ ಮೀಶೋದಲ್ಲೇ ಎರಡು ಆರ್ಡ್ರ್ ಮಾಡಿರೋದು. ಬೇಕಂದರೆ ಲಿಂಕ್ ಬೇಕಾದರೆ ನನಗೆ ಕೇಳಿ ಕಮೆಂಟ್ ಮಾಡಿ ಕೊಡ್ತೀನಿ. ಸೊ ಇವಾಗ ಅದನ್ನು ಫಸ್ಟ್ ಹಾಕ್ತಾ ಇದ್ದೀನಿ. ಬ್ಲೂ ಕಲರ್ ಗಲೀಜಾಗಲ್ಲ ಬೇಗ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಅದು ಫುಲ್ ಎಲಾಸ್ಟ್ರಿಕ್ ಬಂದಿರೋದ್ರಿಂದ ಫುಲ್ ಬೆಡ್ಗೇ ಫಿಟ್ ಮಾಡಬೇಕು ಅದು ವಾಟರ್ ಪ್ರೂಫ್ ಆಗಿ ವಾಟರ್ ಪ್ರೂಫ್ ಕವರ್ನ. ಸೊ ಸೈಡ್ ಫುಲ್ ಎಲಾಸ್ಟ್ರಿಕ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಫುಲ್ ಬೆಡ್ಡಿಗೆ ಫಿಟ್ ಮಾಡಿದರೆ ಏನೋ ಆ ಕಡೆ ಈ ಕಡೆ ಎಲ್ಲೂ ಜರುಗಾಡಲ್ಲ. ಇದು ಮೇಲ್ಗಡೆದು ಡೈಲಿ ಜರುಗಾಡುತ್ತೆ. ಈಗ ಕವರ್ ಹಾಕ್ತಾ ಇದ್ದೀನಲ್ಲ, ಇದು ಕಾಟನ್ ಬೆಡ್ಶೀಟು, ಇದು ದಿನಾ ನಮ್ಮನೇಲಂತೂ ಅವ್ರ ಪಾಪುನು ನನ್ನ ಮಗಳು, ಆ ಹರ್ಷನು ನನ್ನ ಮಗಳೂ ಸರಿ ಓಡಾಡ್ತಾನೆ ಇರ್ತಾರೆ ನೋಡಿ. ಇವಾಗ ಈ ಥರ ಫುಲ್ ಮಾಡಿದೆ, ಆರ್ಟ್ ಸಿಂಬಲ್ ಎಲ್ಲ ಇದೆ, ನೋಡೋಕೆ ಮಾತ್ರ ಲುಕ್ಕಾಗಿ ಸಖತ್ತಾಗಿ ಕಾಣ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆಮೇಲೆ ನಾವು ಬೆಡ್ ತಂದಿದ್ದು ಇಲ್ಲೇ ಶಾಪಲ್ಲೇ ತಂದಿದ್ದು. ಇವಾಗ ಆಲ್ರೆಡಿ ದಿಂಬೆಲ್ಲ ಹಾಕಿ ಬೆಡ್ ಕವರೆಲ್ಲ ಹಾಕಿದ್ಕೆ ಹರ್ಷಂಗೆ ಮನಿಕೊಂಡು ಹೇಳು ಹೆಂಗೆ ಅನ್ನಿಸ್ತಾ ಇದೆ ಅಂತ ಅಂದೆ. ಮಧ್ಯಾಹ್ನ ಬೆಡ್ ಬಂತು, ರಾತ್ರಿ ಎಲ್ಲ ರೆಡಿ ಮಾಡಿ ಹಾಕಿದ್ದಾಯಿತು. ಚೆನ್ನಾಗಿದೆ ಅಂತ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ಫುಲ್ ಬ್ಯಾಕ್ ಪೈನ್ ಅಂತ ಹೇಳ್ತಾ ಇದ್ರು, ಅವ್ರಿಗೋಸ್ಕರನೇ ಇದು ತಂದಿದ್ದು.
ಸ್ಪ್ರಿಂಗ್ ಮ್ಯಾಟ್ರಸ್ಸು ಮನಿಕೊಂಡ್ರೆ ಏನು ಅಂದರೆ ಒಳಗಡೆ ಎಲ್ಲ ಹೋಗಲ್ಲಲ್ಲ, ಫುಲ್ ಬಾಡಿ ಸಮವಾಗಿ ಚೆನ್ನಾಗಿರುತ್ತೆ, ಮೆತ್ತ ಮೆತ್ತಗಾಗುತ್ತೆ ಅಂತ ಇವಾಗ ಮನಿಕೊಂಡು ಹೇಳಿದರು. ಅದಕ್ಕೆ ಕೇಳ್ತಾ ಇದ್ದೆ ಹೆಂಗೆ ಅನ್ನಿಸ್ತು ಅಂತ. ಅದಕ್ಕೆ ಒನ್ ನೈಟ್ ಮನಿಕೊಬೇಕು, ಒಂದೆರಡು ದಿನ ಆಮೇಲೆ ಗೊತ್ತಾಗುತ್ತೆ ಹೆಂಗೆ ಅಂತ ಹೇಳ್ತಾಯಿದ್ರು. ಒಟ್ಟಿನಲ್ಲಿ ಫೈನಲಿ ಬೆಡ್ಡು ಬಂತು, ಕವರು ಬಂತು, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದೇನೆ. ಬೆಡ್ ಕವರ್ ಲಿಂಕ್ ಬೇಕಾದರೆ ಕೇಳಿ ಕೊಡ್ತೀನಿ, ಚೆನ್ನಾಗಿದೆ, ಹಂಡ್ರೆಡ್ಗೆ ಹಂಡ್ರೆಡ್ ಕೊಡ್ಬೋದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದೇನೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನೋಡಿ, ಹಳೆ ಬೆಡ್ ಆ ಕಡೆ ಮಂಚದ ಸೈಡಲ್ಲಿ ನಿಲ್ಸಿದ್ದೀವಲ್ವ, ಅದೇನೇ ಹಳೆ ಬೆಡ್ ಇದ್ದಿದ್ದು. ಅದು ಮಲ್ಕೊಂಡ್ರೆ ಹಿಂಗೆ ಎಲ್ಲಿ ಮಲ್ಕೋತೀವಿ, ವೆಯ್ಟ್ ಜಾಸ್ತಿ ಇರುತ್ತೆ, ಒಳಗಡೆ ಹೋಗೋದು. ಸೊ ಹಂಗಾಗಿ ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ, ಹಾಗಾಗಿ ಅದಕ್ಕೋಸ್ಕರ ಅಂತಲೇ ಇದು ತಂದಿರೋದು. ನೋಡೋಣ, ಯೂಸ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ.